ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಕೋಲಾರದಲ್ಲಿ ಆಗಸ್ಟ್ ಹದಿನಾಲ್ಕರಂದು ನಡೆದಿದ್ದ ಶಿಕ್ಷಕಿಯ ಕೊಲೆ ಪ್ರಕರಣ ಭೇದಿಸುವಲ್ಲಿ ವಿಶೇಷ ತಂಡದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕೊಲೆಗೈದ ಆರು ಮಂದಿ ಸಮೇತ ಒಟ್ಟು ಎಂಟು ಆರೋಪಿಗಳು ಬಂಧನವಾಗಿದ್ದು, ಸಿನಿಮಾ ಸ್ಟೈಲ್ನಲ್ಲಿ ಮನೆ ಕಬ್ಜಾ ಮಾಡಲು ಹೋಗಿದ್ದ ಹಂತಕರು ಕೊಲೆಗೆ ನೀಡಿದ ಕಾರಣ ಬೆಚ್ಚಿ ಬೀಳಿಸುವಂತಿದೆ.
ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದಲ್ಲಿ ಆಗಸ್ಟ್ ಹದಿನಾಲ್ಕರಂದು ನಡೆದಿದ್ದ ಶಿಕ್ಷಕಿ ದಿವ್ಯಶ್ರೀ ಕೊಲೆಯಿಂದಾಗಿ ಮುಳಬಾಗಿಲು ನಗರದಲ್ಲಿ ಭಯಭೀತ ವಾತಾವರಣ ನಿರ್ಮಾಣವಾಗಿತ್ತು. ಮೃತ ದಿವ್ಯಶ್ರೀ ಕೊಲೆ ಆರೋಪಿಗಳ ಪತ್ತೆಗೆ ನಾಲ್ಕು ವಿಶೇಷ ತಂಡ ರಚಿಸಲಾಗಿತ್ತು. ಕೊಲೆ ಆರೋಪಿಗಳ ಜಾಡು ಬೆನ್ನು ಹತ್ತಿದ ಪೊಲೀಸರಿಗೆ ಮೊದಲೇ ಮಾಹಿತಿ ಸಿಕ್ಕಂತೆ ಇದೊಂದು ಪಕ್ಕಾ ಪ್ರೀ ಪ್ಲಾನ್ ಮರ್ಡರ್ ಅಂತಲೇ ಹೇಳಲಾಗಿತ್ತು. ಆದರೆ ಪೊಲೀಸರ ತನಿಖೆಯಿಂದ ಬೆಚ್ಚಿ ಬೀಳಿಸುವಂಥ ಕಾರಣಗಳು ಬೆಳಕಿಗೆ ಬಂದಿವೆ. ಯುವಕರು ಆಸ್ತಿ ಆಸೆಗೆ ಅಮಾಯಕ ಜೀವವೊಂದು ಬಲಿಯಾಗಿರೋದು ಬೆಳಕಿಗೆ ಬಂದಿದೆ. ಹೌದು ನೋಡಿ, ಸಮಾಜವನ್ನು ತಿದ್ದು ತೀಡುವ ಪ್ರಜ್ಞಾವಂತ ಸಮಾಜ ನಿರ್ಮಾಣದ ಅಡಿಪಾಯವಾಗಿರುವ ಶಿಕ್ಷಕಿಯ ಕತ್ತು ಸೀಳಿ ಕೊಲೆಗೈದ ಆರೋಪಿಗಳು ಇವರೇ ನೋಡಿ. ಇನ್ನು ಮೂತಿ ಮೇಲೆ ಸರಿಯಾಗಿ ಮೀಸೆಯೇ ಬೆಳೆದಿಲ್ಲ. ಇದೀಗ ಕೊಲೆಗಾರರು ಎಂಬ ಹಣೆಪಟ್ಟ ಹೊತ್ತ ಜೈಲು ಪಾಲಾಗಿದ್ದಾರೆ. ಹೌದು, ಕೊಲೆಗೆ ಆರೋಪಿಗಳು ಹೇಳಿರೋ ಕಾರಣ ಕೇಳೋಕ್ಕೆ ಒಂದು ಸಿಲ್ಲಿ ರೀಸನ್ ಅನಿಸಿದರೂ ಈ ಆರೋಪಿಗಳು ಪೊಲೀಸರ ತನಿಖೆಯಲ್ಲಿ ಹೇಳಿರೋದು ಮೇಲ್ನೋಟಕ್ಕೆ ನಗು ತರಿಸುವಂತಿದೆ. ಸುಂಕೋ ಲೇಔಟ್ನಲ್ಲಿ ವಾಸವಿರುವ ಪದ್ಮನಾಭ್ ಮತ್ತು ದಿವ್ಯಶ್ರೀ ದಂಪತಿಗಳ ಕೋಟಿ ಕೋಟಿ ಬೆಲೆ ಬಾಳುವ ಬಂಗಲೆಯಲ್ಲಿ ವಾಸವಿದ್ದಾರೆ. ನೋಡಿ, ಇದೇ ಬಂಗಲೆಯ ಮೇಲೆಯೇ ರಂಜಿತ್ ಎನ್ನುವ ಮಾಸ್ಟರ್ ಮೈಂಡ್ ಕಣ್ಣು ಬಿದ್ದಿದ್ದು. ಕಳೆದ ಎರಡು ತಿಂಗಳ ಹಿಂದೆ ದಿವ್ಯಶ್ರೀ ಮನೆಗೆ ನೀರಿನ can delivery ನೀಡಲು ಬಂದಿದ್ದ ಆರೋಪಿ ರಂಜಿತ್ ಆಗಲೇ ಈ ಬಂಗಲೆ ಮೇಲೆ ಆಸೆಯಿಂದ ಈ ಬಗ್ಗೆ ವಿಚಾರಿಸಿದ್ದಾನೆ. ಇನ್ನು ಈ ಮನೆ ಎಷ್ಟು ಬೆಲೆ ಬಾಳುತ್ತೆ, ಏನೆಲ್ಲ ಇಂಟೀರಿಯರ್ ಹಾಕಿಸಿದ್ದೀರಾ ಎಂದು ಮಾಲೀಕರಾದ ಪದ್ಮನಾಭರಿಗೆ ಕೇಳಿದ್ದಾನೆ. ಆದರೆ ಇದಕ್ಕೆ ಮಾಹಿತಿ ಹಂಚಿಕೊಳ್ಳದ ಪದ್ಮನಾಭ್ ಏನೋ ಒಂದು ನೆಪ ಹೇಳಿ ವಾಪಸ್ ಕಳಿಸಿದ್ದಾರೆ. ಬಳಿಕ ದಿವ್ಯಶ್ರೀ ಅವರಿಗೆ ಕರೆ ಮಾಡಿದ್ದ ಆರೋಪಿ ರಂಜಿತ್, ನಿಮ್ಮ ಮನೆ ನಮಗೆ ಕೊಡಿ, ಹಣ ಕೊಟ್ಟು ಖರೀದಿ ಮಾಡುತ್ತೇವೆ ಎಂದು ಧಮಕಿ ಹಾಕಿದ್ದಾನೆ. ಬಳಿಕ ದಿವ್ಯಶ್ರೀ ಅವರಿಗೂ ಫೋನ್ ಮಾಡಿ ಕರೆ ಮಾಡಿ ಮನೆ ಮಾರಾಟ ಮಾಡಿ ಎಂದು ಫೋನ್ ಕರೆ ಮಾಡಿದ್ದನಂತೆ ರಂಜಿತ್. ಆದರೆ ಶಿಕ್ಷಕಿ ದಿವ್ಯಶ್ರೀ ಯಾರೋ ತಲೆ ಕೆಟ್ಟವರು ಎಂದು ಕಟ್ ಮಾಡಿದ್ದಾರೆ. ಮೂಲತಃ ಬಜ್ಜಿ ಬೋಂಡ ವ್ಯಾಪಾರಿಯಾಗಿದ್ದ ರಂಜಿತ್ಗೆ ಹೇಗಾದರೂ ಮಾಡಿ ಬಂಗಲೆ ಖರೀದಿ ಮಾಡಬೇಕೆಂದು ಇದೇ ವಿಚಾರವನ್ನು ಪರಿಚಿತರಾದ ಕೊಲೆ ಆರೋಪಿಗಳಿಗೆ ಹೇಳಿದ್ದಾನೆ. ಆದರೆ ಇದನ್ನು ಗಂಭೀರವಾಗಿ ಪರಿಗಣಿಸದ ಆರೋಪಿಗಳು ಸಿನಿಮಾ ಸ್ಟೈಲ್ನಲ್ಲಿ ಬಾಂಡ್ ಪೇಪರ್ನಲ್ಲಿ ಮನೆ ಬರೆದುಕೊಡುವಂತೆ ಆಗಸ್ಟ್ ಹದಿನಾಲ್ಕರಂದು ಮನೆಗೆ ಬಂದು ಎಚ್ಚರಿಸಿದ್ದಾರೆ. ಅಂದು ಶಿಕ್ಷಕಿ ದಿವ್ಯಶ್ರೀ ವಾಸವಿದ್ದ ಮನೆಗೆ ತೆರಳಿದ್ದ ಆರು ಮಂದಿ ಆರೋಪಿಗಳು ಮನೆ ಬರೆದುಕೊಡುವಂತೆ ಧಮಕಿ ಹಾಕಿದ್ದಾರೆ.
ಇದಕ್ಕೆ ಶಿಕ್ಷಕಿ ಒಪ್ಪದೇ ಇದ್ದಕ್ಕೆ ಕೆರಳಿದ ಆರೋಪಿಗಳು ದಿವ್ಯಶ್ರೀ ಕತ್ತು ಕೊಯ್ದು ಸ್ಥಳದಿಂದ ಪರಾರಿಯಾಗಿದ್ದರು. ಕೊಲೆಯ ನಂತರ ತಿರುಪತಿಗೆ ತೆರಳಿದ್ದ ಆರು ಆರೋಪಿಗಳನ್ನು ಮುಳಬಾಗಿಲು ನಗರ ಠಾಣೆ ಪೊಲೀಸರು ಬಂಧಿಸುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ.
ಮೊದಲನೇದಾಗಿ ನಮ್ಮ ಮುಳಬಾಗಿಲು ಟೌನ್ ಸುಂಕೋ ಲೇಔಟಲ್ಲಿ ಹದಿನಾಲ್ಕನೇ ತಾರೀಕು ಒಂದು ಆ, ದಿವ್ಯಶ್ರೀ ಅನ್ನೋ ಟೀಚರ್ ಅವ್ರದ್ದು ಮರ್ಡರ್ ಆಗಿತ್ತು. ಆ, ಮನೆ ಒಳಗೇನೆ ಹೋಗಿ ಆ, ಆ, ಕೊಲೆಯನ್ನು ಮಾಡಿ ನಂತರ ಪರಾರಿಯಾಗಿತ್ತು. ಈ ಒಂದು ಕೇಸಿನಲ್ಲಿ ನಾವು ಟೋಟಲ್ಲು ಏಳು ಜನವನ್ನ ದಸ್ತಗಿರಿ ಮಾಡಿದ್ದೀವಿ. ಇದರಲ್ಲಿ ಮೂರು ಜನ ಆ, ಬಂದ್ಬಿಟ್ಟು ರಂಜಿತ್, ಆಮೇಲೆ ಎರಡನೇವನು ಬಂದ್ಬಿಟ್ಟು ಯುವರಾಜ್, ಮೂರನೇವನು ಬಂದ್ಬಿಟ್ಟು ಶಾಹಿದ್ ಪಾಷ, ಇನ್ನ ನಾಲ್ಕು ಜನ ಅಪ್ರಾಪ್ತರಾಗಿರ್ತಾರೆ. ಸೊ ಈ ಟೋಟಲ್ ಆಗಿ ಏಳು ಜನನ ನಾವು ದಸ್ತಗಿರಿಯನ್ನ ಆ, ಮಾಡಿದ್ದೀವಿ. ಆ, ನಮಗೆ ಇದರಲ್ಲಿ ಕಾರ್ಯಾಚರಣೆಯ ಹೊತ್ತಿಗೆ ತಿಳಿದಿದ್ದು ಏನು ಬಂದಿದ್ದು ಅಂದರೆ, ಈ ರಂಜಿತ್ ಅನ್ನೋನು ಈ ನಮ್ಮ ಡಿಸೀಸ್ಡ್ ದಿವ್ಯಶ್ರೀ ಅಂತ ಯಾರಿದ್ದಾರೆ ಅವರ ಮನೆಗೆ ಆ, ಈ ವಾಟರ್ can ಹಾಕೋದಕ್ಕೆ ಆ, ಹಿಂದೆ ಹೋಗಿರ್ತಾನೆ. ಹೋಗಿದ್ದಾಗ ಈ ಮನೆಯನ್ನ ನೋಡಿ ಅವನು ಆಕರ್ಷಿತನಾಗಿರ್ತಾನೆ. ಅವನು ತುಂಬ ಚೆನ್ನಾಗಿದ್ದು ಮನೆ ಎ- ಎ- ಎಲ್ಲಾಗಿದ್ದು ಎಷ್ಟಾಗಿದ್ದು ಅಂತ ಎಲ್ಲ ಒಂದು ಸ್ವಲ್ಪ ವಿಚಾರಣೆಯನ್ನ ಮಾಡಿರ್ತಾನೆ ಅಲ್ಲಿ ಓನರ್ಸ್ ಹತ್ರ. ತದಾದ ನಂತರ ಅವನಿಗೆ ಅಲ್ಲಿ ಮನೆಯಲ್ಲಿ ಈ ಥರ ಒಡವೆ ಮತ್ತು ಈ ಥರ ದುಡ್ಡು, ಆಸ್ತಿ ಎಲ್ಲವೂ ಸಿಗುತ್ತೆ ಅನ್ನೋದು ಅವನು ಮನವರಿಕೆ ಆಗುತ್ತೆ. ಅದಕ್ಕೋಸ್ಕರನೇ ಅವನು ಒಂದು ಟೀಮನ್ನು ರೆಡಿ ಮಾಡಿಬಿಟ್ಟು ಈ ಒಂದು ಆ, ಕೃತ್ಯವನ್ನು ಪ್ಲ್ಯಾನ್ ಮಾಡ್ತಾನೆ. ಅವನೇ ಮೇಯ್ನ್ ಮಾಸ್ಟರ್ ಮೈಂಡ್ ಈ ಒಂದು ಆ, ಕೇಸಿನಲ್ಲಿ. Along with the help of Yuvaraj, Shahid ಮತ್ತು ಇನ್ನು ನಾಲ್ಕು ಜನ ಯಾರು ಅಪ್ರಾಪ್ತರಿದ್ದಾರೆ ಅವರೆಲ್ಲರನ್ನು ಸೇರಿಸಿ ಈ ಒಂದು ಕೃತ್ಯವನ್ನು ಮಾಡ್ತಾರೆ. ಮುಂಚೆ ಎಲ್ಲ ಸ್ಟಡಿ ಮಾಡಿಬಿಟ್ಟು ನಂತರ ಅವರು ಮನೆ ಒಳಗೆ ಆ, ನುಗ್ತಾರೆ. ಅವರು ನುಗ್ಗಿ ಆ ಕೃತ್ಯವನ್ನು ಮಾಡಿ ನಂತರ ಅಲ್ಲಿಂದನೇ ಅವರು ಎಸ್ಕೇಪ್ ಆಗ್ತಾರೆ. ಅವರೆಲ್ಲರನ್ನು ಇವತ್ತು ಮಧ್ಯಾಹ್ನ ನಾವು ದಸ್ತಗಿರಿ ಮಾಡಿದ್ದೀವಿ. ಆ, ಮಾಡಿ ಮುಂದಿನ ನಮ್ಮ ಕಾರ್ಯಾಚರಣೆ ಆ, ಮುಂದುವರಿಯುತ್ತೆ. ನಮ್ಮ ಇನ್ವೆಸ್ಟಿಗೇಷನಲ್ಲಿ ಅದು ಮುಂದೆ ಹೋಗುತ್ತೆ. So these this is the ಇದರ ಜೊತೆಗೆ ಆ, ಬರುವ ದಿನಗಳಲ್ಲಿ ವಿಚಾರಣೆ ವೇಳೆ ಕಂಡು ಬಂದಲ್ಲಿ ಅವ್ರನ್ನೂ ಕೂಡ ನಾವು ದಸ್ತಗಿರಿಯನ್ನು ಮಾಡ್ತೀವಿ.
ಬೇರೆಯವ್ರಿಗೆ ಹೆಂಗೆ ಅವರು ಪ್ರೇರೇಪಣೆ ಮಾಡ್ತಾರೆ ಸರ್, ಹೆಂಗೆ ಮನವೊಲಿಸ್ತಾರೆ?
ಇಲ್ಲ, ಅವ್ರಿಗೆಲ್ಲರಿಗೂ ದುಡ್ಡು ಕೊಡ್ತೀನಿ ಅಂತ ಹೇಳಿ ತಲಾ ಆ, ಐದು ಲಕ್ಷದಿಂದ ಹಿಡಿದು ಇಪ್ಪತ್ತು ಲಕ್ಷ ತನಕನೂ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವನು ಪ್ರೇರೇಪಣೆ ಮಾಡಿರ್ತಾನೆ. ಅದೇ ಅವ್ರಿಗೆ ಸಾಕಷ್ಟು ಒಡವೆ ಹಣ ಇರುತ್ತೆ ಅಂತ ಒಂದು, ಆಮೇಲೆ ಅವನಿಗೆ ಆ ಮನೆ ಮೇಲೆ ಒಂದು ಸ್ವಲ್ಪ ವ್ಯಾಮೋಹ ಇರೋದ್ರಿಂದ ಆ ಮನೆಯನ್ನ ಹೆಂಗಾರು ಮಾಡಿ ಅವನು ತಗೋಬೇಕು ಅಂತ ಅವನಿಗೆ ಅದೊಂದು ಆಸೆ. ಅದ್ರ ಬಗ್ಗೆ ಆಲ್ರೆಡಿ ಅವನು ತ- ಹಲವಾರು ಬಾರಿ ಅದನ್ನ ಮೆನ್ಷನ್ ಮಾಡಿರ್ತಾನೆ ಯಾರು ಅವನ ಫ್ರೆಂಡ್ಸ್ ಜೊತೆ. ಸೊ ಅದಕ್ಕೋಸ್ಕರನೇ ಅದನ್ನ ಆಸ್ತಿಯನ್ನ ಹೆಂಗಾರು ಮಾಡಿ ತಗೋಬೇಕು ಅವನು ಅನ್ನೋದು ಅವನ ತಲೆಯಲ್ಲಿರೋದು. ಆ, ಅದು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಇರೋದ್ರಿಂದ ಆ, ಅದನ್ನ ಯಾವ ರೀತಿ ಮಾಡ್ದ ಅನ್ನೋದನ್ನ ನಾವು ಬರುವ ದಿನಗಳಲ್ಲಿ ನೋಡ್ಕೋಬೇಕಾಗುತ್ತೆ.
ಸರ್, ಒಬ್ಬರನ್ನೇ ಕೊಲೆ
ಇಲ್ಲ, ಅವರು ಫಸ್ಟು ರೆಕಿ ಮಾಡಿದ್ದಾಗ ಒಬ್ಬರನ್ನೇ ಅಂತ ಏನು ಅವರು ಪ್ಲಾನ್ ಇರಲಿಲ್ಲ. ಮನೆಯಲ್ಲಿ ಎಷ್ಟು ಜನ ಇದ್ರು ಅಷ್ಟು ಜನನ ಮರ್ಡರ್ ಮಾಡಬೇಕು ಅಂತ ಅವರು ಪ್ಲಾನ್ ಇತ್ತು.
ಇನ್ನು ಪ್ರಕರಣದ ಸಂಬಂಧ ಎಂಟು ಆರೋಪಿಗಳನ್ನು ಮುಳಬಾಗಿಲು ನಗರ ಠಾಣೆ ಪೊಲೀಸರು ಬಂಧಿಸಿದ್ದು, ಎಲ್ಲರೂ ಮುಳಬಾಗಿಲು ವಾಸಿಗಳಾಗಿದ್ದಾರೆ. ಈ ಕೊಲೆ ಘಟನೆ ನಡೆದಾಗ ಮಾಸ್ಟರ್ ಮೈಂಡ್ ರಂಜಿತ್ ಸ್ಥಳದಲ್ಲೇ ಇರದೆ ಬೇರೆಡೆಯಿಂದ ಆರು ಮಂದಿಯನ್ನು ಆಪರೇಟ್ ಮಾಡುತ್ತಿದ್ದ ಎಂದು ಮಾಹಿತಿ ತಿಳಿದು ಬಂದಿದೆ. ಇನ್ನು ಕೊಲೆ ಮಾಡಿದ ಆರು ಮಂದಿ ಆರೋಪಿಗಳು ಇದೇ ಮೊದಲ ಬಾರಿಗೆ ಕ್ರಿಮಿನಲ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎಂದು ತಿಳಿದು ಬಂದಿದ್ದು, ಎಲ್ಲರೂ ಕಾಲೇಜು ವಿದ್ಯಾರ್ಥಿಗಳೇ ಆಗಿದ್ದಾರೆ. ಆದರೆ ಆಗಸ್ಟ್ ಹದಿನಾಲ್ಕರಂದು ಪದ್ಮನಾಭ್ ಹಾಗೂ ದಿವ್ಯಶ್ರೀ ಇಬ್ಬರನ್ನು ಮುಗಿಸಲು ಬಂದಿದ್ದರು ಎಂದು ತಿಳಿದು ಬಂದಿದೆ. ಅದೃಷ್ಟವಶಾತ್ ಅಂದು ಪದ್ಮನಾಭ್ ಮನೆ ಸಾಮಗ್ರಿ ಖರೀದಿಗೆಂದು ಹೊರಗೆ ಹೋಗಿದ್ದು ಕಾರಣ ಬಚಾವ್ ಆಗಿದ್ದಾರೆ.
ಮಾಡ್ಬಿಟ್ಟು ಅಲ್ಲಿ ಏನೇ ಇದ್ರೂ ಅದನ್ನೆಲ್ಲ ತಗೊಂಡು ಹೋಗ್ಬೇಕು ಅಂತ ಇದ್ದಿದ್ದು ಒಂದು. ಅದರ ಜೊತೆಗೆ ಅಲ್ಲಿನ ಏನು ಆಸ್ತಿ ಇದೆ, ಆ ಮನೆಯನ್ನ ಹೆಂಗಾರು ಅವರು ವಶಪಡಿಸ್ಕೋಬೇಕು ಅಂತ ಅವರು ಏನಾದರೂ ಒಂದು ಅವ್ರದ್ದು ಫಿಂಗರ್ ಪ್ರಿಂಟ್ ಮುಖಾಂತರ ಏನಾದ್ರು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಕೋಬೋದಾ ಅನ್ನೋದು ಅದು ಒಂದು ಒಂದು ಊಹಾಪೋಹದಲ್ಲಿ ಅವರು ಈ ಒಂದು ಕೃತ್ಯವನ್ನ ಮಾಡಿದ್ದಾರೆ ಅಂತ ಏನಿಲ್ಲ. ಅವರು ಏನು ಒಂದು ತಂಬ್ ಪ್ರಿಂಟ್ ಮುಖಾಂತರ ಏನಾದ್ರು ಮಾಡ್ಬೋದು ಅನ್ನೋದು ಅವ್ರ ತಲೆಯಲ್ಲಿ ಇರುತ್ತೆ.
ಇವ್ರು ಸಿಕ್ಬಿದ್ದಿದ್ದು ಹೇಗೆ ಸರ್?
ಸರ್, ಎರಡು ತಿಂಗಳ ಹಿಂದ್ಗಡೆ ಕಾಲ್ ಮಾಡಿದ್ರು ಅಂತ ಹೇಳಿದ್ರು.
ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ ಅದ್ರ ಬಗ್ಗೆ ಅದನ್ನ.
ಸರ್, ಇವ್ರು ಸಿಕ್ಬಿದ್ದಿದ್ದು ಹೇಗೆ ಅಂತ ಹೇಳಿ.
ಇಲ್ಲ, ಇವ್ರದ್ದು ನಾವು ಈ ನಮ್ಮ ಓಲ್ಡ್ ಸ್ಕೂಲ್ ಪೊಲೀಸಿಂಗ್ ಅಂತ ನಾವೇನು ಕರಿತೀವಿ, ಆ, ಅದರ ಜೊತೆಗೆ ನಮ್ಮ ಟೆಕ್ನಿಕಲ್ ಅನಾಲಿಸಿಸ್ ಎರಡು ಅನ್ನ ಮಾಡಿ ನಾವು ಅವ್ರನ್ನ ನ್ಯಾಬ್ ಮಾಡಿದ್ದೀವಿ. ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್, ನಾವು ಇಲ್ಲಿ ಏನು ಹಳ್ಳಿ ಹಳ್ಳಿಗೆ ನಮ್ಮ ಬೀಟ್ಗಳನ್ನು ಕಳಿಸ್ಕೊಟ್ಟು ಅಲ್ಲಿ ಆ, ಅವ್ರನ್ನ ನಾವು ಐಡೆಂಟಿಫೈ ಮಾಡೋದಕ್ಕೆ ನಾವು ಆ, ಮೊದಲು ಪ್ರಯತ್ನವನ್ನು ಮಾಡಿ, ಅದರ ಜೊತೆಗೆ ಆ ದಿನ ನಮ್ಮದು ಯಾವುದು ಒಂದು ಟೆಕ್ನಿಕಲ್ ಎವಿಡೆನ್ಸ್ ನಾವು ಗ್ಯಾದರ್ ಮಾಡೋದಿತ್ತು ಅದನ್ನು ನಾವು ಆ, ಸೇರಿಸ್ಕೊಂಡು ಎರಡು ಸೇರಿ ನಾವು ಅವರ ಅರೆಸ್ಟನ್ನು ಮಾಡಿದ್ವಿ. ಆ, ಮದುವೆ ಆಗಿದ್ದ ದಿನ ಅವ್ರಿಗೆ ಅಲ್ಲಿ ಮಗಳು ಬಂದು ಯಾವಾಗ ಅಲ್ಲಿ ಕಿರ್ಚ್ತಾಳೆ, ಮಗಳಿರೋದು ಅವ್ರಿಗೆ ಆ, ಅವರ ಗನ ಗಮನದಲ್ಲಿ ಇರೋದಿಲ್ಲ. ಅದು ಅವರು ಅವರ ಪ್ಲಾನಿಂಗಲ್ಲಿ ಅವ್ರಿಗೆ ಏನೇ ಆಗಿರಲಿ ಅದು ಗೊತ್ತಿರೋದಿಲ್ಲ. ಯಾವಾಗ ಅವಳು ಒಂದು ತಂದೆಯವರಿಗೆ ಫೋನನ್ನು ಮಾಡ್ತಾಳೆ, ಅವಾಗ ಅವರು ಸ್ವಲ್ಪ ಗಾಬರಿ ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ.
ಪ್ಲಾನ್ ಏನಿತ್ತು?
ಆದರೆ ಅವರು ಕೃತ್ಯ ಮಾಡಿದ ನಂತರ ಅವರು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಅವ್ರಿಗೆ ವಿಚಾರಣೆ ಮಾಡಬೇಕಾಗಿದೆ. ಇಲ್ಲ, ಅದ್ರ ಬಗ್ಗೆ ನಾವು ಇನ್ನೂ ವಿಚಾರಣೆಯನ್ನ ಮಾಡಬೇಕಾಗಿದೆ. Totally seven as of now. ಇವತ್ತಿನ ದಿನದ ತ- ಪ್ರಕಾರ ನಿಮ್ಮೆಲ್ಲರಿಗೂ ನಾನು ಒಂದು ಇದನ್ನ ಕೊಡ್ತಾ ಇದ್ದೀನಿ. We are giving you press note. Press ನೋಟನ್ನು ನೀವೆಲ್ಲರೂ ಯೂಸ್ ಮಾಡ್ಕೋಬೋದು.
ಸರ್, ಆರೋಪಿಗಳು ಏನ್ ಹೇಳ್ತಾರೆ ಸರ್? ಈ ಘಟನೆ ಆದ ನಂತರ ಏನ್ ಹೇಳ್ತಾರೆ?
ಇದ್ರ ಬಗ್ಗೆನೇ ನಾವು ಡಿಸ್ಕಷನ್ ಮಾಡಿದ್ದೀವಿ. ಆ, ಇನ್ನೂ ಇವತ್ತು ಅವರು ಸಿಕ್ಕಿರೋದ್ರಿಂದ ಇನ್ನೂ ನಮ್ಮದು ಅವರು ಕಸ್ಟಡಿಗೆ ತಗೊಂಡು ನಂತರ ಅವ್ರ ಮೇಲೆ ನಾವು ಆ, ಮಾತಾಡೋದು ಇನ್ನೂ ಬಾಕಿ ಇದೆ.
ಒಟ್ಟಿನಲ್ಲಿ ಬಂಗಲೆಯ ಆಸೆಯಿಂದ ಮನೆ ಬರೆದುಕೊಡಿ ಎಂದು ಪದ್ಮನಾಭ್ ದಿವ್ಯಶ್ರೀ ದಂಪತಿಗಳ ಬೆನ್ನು ಬಿದ್ದಿದ್ದ ರಂಜಿತ್ ಅಂಡ್ ಗ್ಯಾಂಗ್ ಕೊಲೆ ಮಾಡಿ ತಪ್ಪೊಪ್ಪಿಕೊಂಡಿದ್ದಾರೆ. ಆದರೆ ಕೊಲೆಗೆ ನೀಡಿದ ಕಾರಣದ ಆಧಾರದಲ್ಲಿ ವಿಚಾರಣೆ ನಡೆಸಿದ ಪೊಲೀಸರಿಗೆ ಇದು ಯಾವುದೋ ಫಿಲಂ ನೋಡಿ ಮನೆ ಕಬ್ಜಾ ಮಾಡಲು ಸಿನಿಮಾ ಸ್ಟೈಲ್ನಲ್ಲಿ ಹೊಂಚು ಹಾಕಿದ್ದಾಗಿ ಆರೋಪಿಗಳು ಪೊಲೀಸರಿಗೆ ಹೇಳಿದ್ದು, ತಾವಾಯಿತು ತಮ್ಮ ಮನೆಯಾಯಿತು ಎಂದು ಜೀವನ ನಡೆಸುತ್ತಿದ್ದ ಶಿಕ್ಷಕಿ ದಿವ್ಯಶ್ರೀ ಬಾರದ ಲೋಕಕ್ಕೆ ತೆರಳಿದ್ದು, ಯಾರದೋ ಆಸೆಗೆ ಕಾಲೇಜು ವಿದ್ಯಾ ವಿದ್ಯಾರ್ಥಿಗಳು ಜೈಲು ಪಾಲಾಗಿ ತಮ್ಮ ಭವಿಷ್ಯಕ್ಕೆ ಕೊಳ್ಳಿ ಇಟ್ಟುಕೊಂಡಂತಾಗಿದೆ.